Hi, hello, welcome back to my channel friends. ಇವತ್ತು ರೆಸಿಪಿಯೊಂದಿಗೆ ಬರಲಿಲ್ಲ, ಒಂದು ಸಣ್ಣ ಬ್ಲಾಗ್ ಜೊತೆ ಬಂದಿದ್ದೇನೆ. ಅದು ಕೂಡ ಇವತ್ತೊಂದು ಡ್ರೆಸ್ ಮೆಟೀರಿಯಲ್ ಪರ್ಚೇಸ್ ಮಾಡಲಿಕ್ಕಂತ ಹೇಳಿ ನಾನು ಒಂದು ಉಡುಪಿಯಲ್ಲಿ ಒಂದು ಶಾಪಿಗೆ ಹೋಗ್ತಾ ಇದ್ದೇನೆ. ಸೊ ಅಲ್ಲಿನ ಇವತ್ತು ಕಂಪ್ಲೀಟ್ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೇನೆ. ಯಾರಾದರೂ ಇದುವರೆಗೆ ಹುಡುಕುತ್ತಾ ಇದ್ದರೆ ಡ್ರೆಸ್ ಮೆಟೀರಿಯಲ್ ಒಳ್ಳೆ ಶಾಪ್ ಯಾವುದಿದೆ ಅಂತ ಹೇಳಿದರೆ ಖಂಡಿತ ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ನೀವು ಕೂಡ ವಿಸಿಟ್ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಖುಷಿಯಾಗಿರ್ಬೋದು. ಇದು ಬಂದುಬಿಟ್ಟು ಉಡುಪಿಯ city bus stand, rickshaw stand, city bus stand ಇದೆಯಲ್ಲ, ಅದರ ಆಪೋಸಿಟ್ ಬಿಲ್ಡಿಂಗಲ್ಲಿರುವಂತಹ ಪರಾಗ್ ಫ್ಯಾಷನ್ಗೆ ನಾನಿವತ್ತು ಬಂದಿದ್ದೇನೆ. ಇಲ್ಲಿ ನಿಮಗೆ ಕಂಪ್ಲೀಟ್ಲಿ ಫ್ಯಾಮಿಲಿಗೆ ಬೇಕಾಗುವಂತಹ ಎಲ್ಲರಿಗೂ ಒಳ್ಳೆ ಒಳ್ಳೆ ಡ್ರೆಸ್ ಮೆಟೀರಿಯಲ್ ಕಲೆಕ್ಷನ್ ಇಲ್ಲಿ ಎಲ್ಲ ಥರದ ಅವೈಲೇಬಲ್ ಇದೆ. ಯಾಕಂದರೆ ಇಲ್ಲಿ ನಿಮಗೆ ಸಿಂಪಲ್ ಫಂಕ್ಷನ್ ಬಿಟ್ಟು ಗ್ರ್ಯಾಂಡ್ ಆಗಿರುವಂತಹ ಮದುವೆಗೆ ಬೇಕಾಗಿರುವಂತಹ ಮೆಹಂದಿಗೆ ಬೇಕಾ ಯಾವುದೇ ತರಹದ ಕಲೆಕ್ಷನ್ ಬೇಕಾದರೂ ಇಲ್ಲಿ ಅವೈಲೇಬಲ್ ಇದೆ. ಎಷ್ಟು ಕಲೆಕ್ಷನ್ ಇದೆ ಹೇಳಿದರೆ ಒಂದರಿಂದ 10 ಆ ಥರ ಕೌಂಟ್ ಮಾಡಿದರೆ ಸಾಕಾಗಲ್ಲ, ಸಾವಿರಾರು ಕಲೆಕ್ಷನ್ಗಳಿದೆ. ಅದು ನೈಟಿ, ಚೂಡಿದಾರ್ ಮೆಟೀರಿಯಲ್ಸ್, ಅದೇ ಥರ ಗವನ್, ಮೆಹಂದಿ ಫಂಕ್ಷನ್ಗೆ, ಮದುವೆ ಫಂಕ್ಷನ್ಗೆ ಬೇಕಾಗಿರುವಂತಹ ಎಲ್ಲ ಕಲೆಕ್ಷನ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಒಂದು ಒಳ್ಳೆ ಡ್ರೆಸ್ಸಿಗೆ ಎಲ್ಲ ನಿಮಗೆ ದುಪ್ಪಟ್ಟ ಸಿಗ್ತಿಲ್ಲ ಅಂದರೆ ಕೂಡ ದುಪ್ಪಟ್ಟ ಕಲೆಕ್ಷನ್ ಕೂಡ ಹಾಗೆ ಒಂದಕ್ಕಿಂತ ಒಂದು ಟಾಪ್ ಆಗಿದೆ. ಇಲ್ಲಿ ನಿಮಗೆ ಸಿಂಪಲ್ ಆಗಿ ಡೈಲಿ ವೇರ್ ಮಾಡುವಂತಹ ಗವನ್ ಆಗಿರ್ಬೋದು ಅಥವಾ ಚೂಡಿದಾರ್ ಪೀಸ್ ಆಗಿರ್ಬೋದು, ನೈಟಿ ಪೀಸ್, ಎಲ್ಲ ತರಹದ ಪೀಸಸ್ಗಳು ಇಲ್ಲಿ ಅವೈಲೇಬಲ್ ಇದೆ. ಅದೇ ಥರ ಇಲ್ಲಿ ಗ್ರ್ಯಾಂಡಲ್ಲಿ ಕೂಡ ಇದೆ. ಎಲ್ಲ ಥರದ ನಾನು ಹೇಳಿದಾಗೆ ಕಂಪ್ಲೀಟ್ಲಿ ಯಾವುದು ನಿಮಗೆ ಬೇಕು ಉಂಟು ಇಲ್ಲ ಅಂತ ಹೇಳಿ ಈ ಬ್ಲೌಸಿಗೆ ಕೊಡುವಂತಹ ಜುಮ್ಕಿ ಅಥವಾ ಲೇಸಸ್ಗಳು ಎಂಬ್ರಾಯ್ಡರಿ ಆಗಿರ್ಬೋದು ಅಥವಾ ಸ್ಟೋನಲ್ಲಿ ಆಗಿರ್ಬೋದು ಜಬರ್ದಸ್ತ್ ಇದೆ. ಇದೆಲ್ಲ ಬಂದು ನಿಮಗೆ ಒಂದು ಸ್ವಲ್ಪ ಹೆವಿ ವರ್ಕಲ್ಲಿ ಬರುತ್ತೆ. ಇದಕ್ಕಿಂತಲೂ ಹೆವಿ ವರ್ಕ್ ಇದೆ. ಇಲ್ಲಿ ಬ್ಯಾಕ್ ಸೈಡಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ತುಂಬ ಹೆವಿ ಆಗಿರುವಂತಹ ವರ್ಕ್ ಇರುವಂತಹ ಮೆಟೀರಿಯಲ್ಸ್ಗಳು. ಇದು ನಿಮಗೆ ಚೂಡಿದಾರಾಗಿ ಕೂಡ ಅಥವಾ ಸಾರಿ ಬೇಕಾದರೆ ಸಾರಿ ಕೂಡ, ಒಬ್ಬರಿಗೆ ಇಬ್ಬರಿಗಲ್ಲ, ನೀವು ಒಂದೇ ತರಹದ ಡ್ರೆಸ್ ಒಂದು 100 ಜನ ಮಾಡಬೇಕಾದ್ರೂ ಸೇಮ್ ಟು ಸೇಮ್ ಮಾಡೋದಾದ್ರೂ ಡ್ರೆಸ್ ಕೋಡ್ ಮಾಡಲಿಕ್ಕೆ ಇಲ್ಲಿ ಮೆಟೀರಿಯಲ್ ಅವೈಲೇಬಲ್ ಇದೆ. ನೋಡಿ, ನೀವು ಖಂಡಿತ ಒಂದು ಸಲ ವಿಸಿಟ್ ಮಾಡಿದರೆ ನಿಮಗೂ ಕೂಡ ತುಂಬ ಇಷ್ಟ ಆಗ್ಬೋದು. ಅಷ್ಟು ವೆರೈಟಿಗಳಿದೆ. ಕಲೆಕ್ಷನ್ ಅಂತೂ ನೋಡಿ ನೋಡಿ ಸಾಕಾಗ್ತದೆ, ಅಷ್ಟು ಕಲೆಕ್ಷನ್ಗಳಿವೆ. ಇಲ್ಲಿ ಇವರು ಇವಾಗ ತೋರಿಸ್ತಾ ಇರುವಂತಹದ್ದು ಡ್ರೆಸ್ ಮೆಟೀರಿಯಲ್. ಇದು ನಿಮಗೆ ಬೇಕಾದರೆ ಚೂಡಿದಾರಾಗಿ ಕೂಡ ಕನ್ವರ್ಟ್ ಮಾಡ್ಕೊಳ್ಬೋದು, ಅಥವಾ ನಿಮಗೆ ಇದು ಸೇಮ್ ಸಾರಿ ಬೇಕಂದರೆ ಕೂಡ ಇದು ಸಾರಿ ಬೇಕಾದರೂ ಕಟ್ ಮಾಡಿ ಯೂಸ್ ಮಾಡ್ಕೋಬೋದು. ಇದು ನೀವು ಚೂಡಿದಾರ್ ಮಾಡೋದಾದ್ರೆ ಇದಕ್ಕೆ ಸಪ್ರೇಟಾಗಿ ಶಾಲ್ ಕೂಡ ಇದೆ, ಅದರಲ್ಲಿ ಸೇಮ್ ಟು ಸೇಮ್ ನೋಡಿ.
ನಾನು ಹೇಳಿದಾಗೆ ನಿಮಗೆ ಲೆಹೆಂಗಾ ಅಥವಾ ಚೂಡಿದಾರ್ ಅಥವಾ ಸಾರಿ, ನಿಮ್ಗೆ ಯಾವ ಥರದ್ದು ಯೂಸ್ ಬೇಕಾದರೂ ಇದರಲ್ಲಿ ಮಾಡ್ಕೋಬೋದು. ಇದು ವೇಲ್ ಬಂದುಬಿಟ್ಟು ಅದು ಕೂಡ ಹಾಗೆ ತುಂಬ ಚೆನ್ನಾಗಿದೆ ನೋಡಿ, ಸೇಮ್ ಟು ಸೇಮ್ ಕೊಡ್ತಾರೆ. ಇದು ಕೂಡ ಹಾಗೆ ನಿಮಗೆ ಸಾರಿ ಉಡುವವರಿಗೆ ಸಾರಿಯಾಗಿ ಕೂಡ ಯೂಸ್ ಮಾಡ್ಕೋಬೋದು, ಅಥವಾ ಡ್ರೆಸ್ ಹಾಕುವವರಿಗೆ ಚೂಡಿದಾರ್ ಕೂಡ ಸ್ಟಿಚ್ ಮಾಡ್ಕೋಬೋದು. ಮೆಟೀರಿಯಲ್ ಅಂತೂ ತುಂಬ ಜಬರ್ದಸ್ತಿ ಆಗಿದೆ. ಹಾಗೆ ಪ್ರೈಸ್ ಕೂಡ ಹಾಗೆ ತುಂಬ ಏನು ಕಾಸ್ಟ್ಲಿ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಗಳಿದೆ. ಇನ್ನು ನೀವು ಉಡುಪಿಯವರಾಗಿದ್ದರೆ ಖಂಡಿತ ಇಲ್ಲಿ ಒಮ್ಮೆ ವಿಸಿಟ್ ಮಾಡಿ. ಯಾಕಂದರೆ ಮೊದಲೆಲ್ಲ ನಾವು ಮೆಟೀರಿಯಲ್ಸ್ ಬೇಕಾದರೆ, ನಮಗೆ ಒಳ್ಳೊಳ್ಳೆ ಕಲೆಕ್ಷನ್ ಬೇಕಾದರೆ ನಾವು ಮ್ಯಾಂಗ್ಳೂರಿಗೆ ಹೆಚ್ಚಾಗಿ ಹೋಗ್ತಾ ಇದ್ದದ್ದು. ಅದು ಕೂಡ ಮ್ಯಾಂಗ್ಳೂರಲ್ಲಿ ಮೆಟೀರಿಯಲ್ ಸಿಗೋದು ಎಲ್ಲಿ ಅಂತ ಕೇಳಿದರೆ ಆಲ್ಮೋಸ್ಟ್ ಎಲ್ಲರೂ ಹೇಳೋದು ಪರಾಗಲ್ಲಿ ಅಂತಲೇ. ಸೊ ಪರಾಗ್ ಅವರೇ ನಮ್ಮನ್ನು ಹುಡ್ಕೊಂಡು ಉಡುಪಿಗೆ ಬಂದಿದ್ದಾರೆ. ಇನ್ನು ನೀವು ಎಲ್ಲಿಗೂ ಹೋಗಬೇಕಾಗಿಲ್ಲ. ಮೆಟೀರಿಯಲ್ಸ್ ಬೇಕಂದರೆ ನಿಮಗೆ ಉಡುಪಿಯಲ್ಲೇ ಅವೈಲೇಬಲ್ ಇದೆ. ಸಿಟಿ ಬಸ್ ಸ್ಟ್ಯಾಂಡ್, ಉಡುಪಿಯ ಸಿಟಿ ಬಸ್ ಸ್ಟ್ಯಾಂಡ್ ಆಪೋಸಿಟಲ್ಲಿರುವಂತಹ ಪರಾಗ್ ಫ್ಯಾಷನ್ಗೆ ಖಂಡಿತ ನೀವು ಕೂಡ ಒಮ್ಮೆ ವಿಸಿಟ್ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ತಿಳಿಸಿ. ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ಚಾನೆಲ್ಗೆ ಬಂದಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೆ thank you, bye.